ಎಲ್ಲರಿಗೂ ಶುಭವಾಗಲಿ. ಮನೆ ವಾಸ್ತು: ಮನೆ ಕಟ್ಟುವಾಗ ಯಾವ ದಿಕ್ಕಿನಲ್ಲಿ ಏನನ್ನು ನಿರ್ಮಿಸಿದರೆ ಉತ್ತಮ ಫಲ ದೊರಕುವುದು ತಿಳಿಯೋಣ ಬನ್ನಿ. ನಿಮ್ಮ ಮನೆ ಅಥವಾ ಕಚೇರಿಯಲ್ಲಿ ನೀವು ಇಷ್ಟಪಡುವ ಉತ್ತಮ ಫಲ ಅಥವಾ ಪರಿಣಾಮವನ್ನು ಪ್ರಾಪ್ತಿ ಹೊಂದಲು ಈ ತತ್ವಗಳ ಬ್ರಹ್ಮಾಂಡ ಸಂಬಂಧಿ ಸ್ಥಾನಗಳ ಮಹತ್ವವನ್ನು ನೆನಪಿನಲ್ಲಿರಿಸಿಕೊಂಡು ಯಾವುದೇ ನಿರ್ಮಾಣ ಕಾರ್ಯ ಕೈಗೊಳ್ಳಬೇಕು. ಒಂದು, ಉತ್ತರ ಪೂರ್ವ ಜಲಕ್ಕಾಗಿ ನಿರ್ಧರಿತ. ನೀರಿನ ಬಾವಿ ಅಥವಾ ನೀರು ಅಥವಾ ಬೋರ್ವೆಲ್ ನೀರಿನ ಭಂಡಾರವನ್ನು ಇದೇ ದಿಕ್ಕಿನಲ್ಲಿ ಇರಿಸಿ ಅಥವಾ ನಿರ್ಮಾಣ ಮಾಡಿ. ದಕ್ಷಿಣ ಪೂರ್ವ ಅಗ್ನಿಗಾಗಿ ನಿರ್ಧರಿತ. ಅಡಿಗೆ ಮನೆ, ಅಡಿಗೆ ಸಾಮಾನುಗಳ ಭಂಡಾರ ಹಾಗೂ ಉರುವಲು ಕಟ್ಟಿಗೆ ಅಥವಾ ಇಜ್ಜಿಲನ್ನು ಇದೇ ಸ್ಥಾನದಲ್ಲಿರಿಸಿ. ಉತ್ತರ ಪಶ್ಚಿಮ ವಾಯುವಿಗಾಗಿ ನಿರ್ಧರಿತ. ಈ ಸ್ಥಳಗಳಲ್ಲಿ ಅತಿಥಿಗಳಿಗಾಗಿ ಕೋಣೆ ನಿರ್ಮಿಸಿ ಅಥವಾ ಅತ್ಯುತ್ತಮ ವಸ್ತುಗಳನ್ನಿಡಿ. ದಕ್ಷಿಣ ಪಶ್ಚಿಮ ಪೃಥ್ವಿಗಾಗಿ ನಿರ್ಧರಿತ. ಇದು ಎಲ್ಲ ತತ್ವಗಳಿಂದ ಸ್ಥಿರವಾಗಿದೆ, ಆದ್ದರಿಂದ ಸಾಧ್ಯವಾದಷ್ಟು ಇದನ್ನು ಆಚರಣೆಯಲ್ಲಿ ತನ್ನಿರಿ. ಕೇಂದ್ರ ಆಕಾಶಕ್ಕಾಗಿ ನಿರ್ಧರಿತ. ಈ ಸ್ಥಾನದಲ್ಲಿ ಸಾಧ್ಯವಾದಷ್ಟು ಕಡಿಮೆ ಕೆಲಸ ಅಥವಾ ವ್ಯವಹಾರ ಮಾಡಿರಿ. ಧನ್ಯವಾದಗಳು ಸ್ನೇಹಿತರೆ.